Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ದೀನಿ ಅರ್ಶಿನ ಕುಂಕುಮ ತಗೊಳ್ಳೋಕ್ಕೆ. ನಮ್ಮ ಫ್ರೆಂಡ್ ಯಾವ ಥರ ಕೂರಿಸಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಮೊದಲು ನಮ್ಮನೆ ನೋಡ್ಕೊಂಡು ಬಂದುಬಿಡಿ, ನಾನು ಯಾವ ಥರ ಮಾಡಿದ್ದೀನಿ ಅಂತ. ಸಿಂಪಲ್ಲಾಗೆ ಮಾಡಿದ್ದೀನಿ, ಯಾಕಂದರೆ ನಮ್ಮ ಹಸ್ಬೆಂಡ್ ಅವ್ರ ಮಾವನಿಗೆ, ಸಾರಿ, ನಮ್ಮ ಹಸ್ಬೆಂಡ್ ಅವ್ರ ತಂದೆಗೆ ತುಂಬ ಸ್ವಲ್ಪ ಸೀರಿಯಸ್ ಆಗಿರೋದ್ರಿಂದ ನಾನು ಗ್ರ್ಯಾಂಡಾಗಿ ಏನೂ ಮಾಡೋಕ್ಕೋಗಿಲ್ಲ ಈ ವರ್ಷ. ಸಿಂಪಲ್ಲಾಗೆ ಮಾಡಿದೆ ನಾನು. ಹೋದ ವರ್ಷ ಕೂರಿಸಿದ್ದೆ, ಬಟ್ ಈ ವರ್ಷ ನಾನು ಸಿಂಪಲಾಗಿ ಮಾಡಿದೆ. ಕಾರಣ ಬಂದು ಅವ್ರು ತುಂಬ ಸೀರಿಯಸ್ ಆಗಿದ್ದಾರೆ ನಮ್ಮ ಮಾವ, ಅದಕ್ಕೋಸ್ಕರನೇ ಮಾಡೋಕ್ಕೋಗಿಲ್ಲ. ಸರಿ ಅಂತೇಳ್ಬಿಟ್ಟು ನಾನು ಯಾವ ಥರ ಮಾಡಿದ್ದೀನಿ ಸಿಂಪಲ್ಲಾಗಿ ಅಂತ ಫಸ್ಟ್ ನಿಮಗೆ ನಾನು ತೋರಿಸ್ಬಿಡ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ನಾನು ಬಂದು ಈ ಥರ ಸಿಂಪಲಾಗಿ ಮಾಡಿಬಿಟ್ಟೆ ಮನೇಲಿ. ನನಗೂ ಆಸೆನೇ ಮಾಡಬೇಕು ಅಂತ, ಬಟ್ ಈ ಥರ ಇರೋದ್ರಿಂದ ನಮ್ಮತ್ತೆ ಬೇಡ ಅಂದರು. ಅದಕ್ಕೋಸ್ಕರನೇ ನಾನು ಸಿಂಪಲಾಗಿ ಮನೆವರೆಗೂ ಮಾಡಿಕೊಂಡೆ. ನಾವು ನಾರ್ಮಲಾಗಿ ಯಾವ ಥರ ಶುಕ್ರವಾರ ಪೂಜೆ ಮಾಡ್ತೀವಿ ಆ ಥರ ಸಿಂಪಲಾಗಿ ಮಾಡಿ ಮುಗಿಸ್ದೆ. ದೇವ್ರ ಹತ್ರ ಯಾರಿಗೂ ಏನೂ ಆಗಬಾರ್ದು ಅಂತ ಹೇಳಿ ಬೇಡಿಕೊಂಡು ಸರಿ. ಈವ್ನಿಂಗ್ ಬಂದು ಮಾತ್ರ ತುಂಬ ಮನೆಗೆ ಹೋಗಬೇಕು. ಏನಕ್ಕೆ ನಿಮಗೆ ಗೊತ್ತು ನನಗೆ ಜಾಸ್ತಿ ಫ್ರೆಂಡ್ಸ್ ಅಂತ. ನನ್ನ ಫ್ರೆಂಡ್ಸ್ಗಳು ನಾನು ಬಿಡೋದೇ ಇಲ್ಲ, ಕರಿತಾ ಇರ್ತಾರೆ. ಅರ್ಶಿನ ಕುಂಕುಮಕ್ಕೆ ಹೋಗಬೇಕು. ನಾನು ಈ ಥರ ಇಟ್ಟೆ, ಬಟ್ ನನ್ನ ಮನಸ್ಸಿಗೆ ಓಕೆ ಅನ್ನಿಸ್ತು. ಏನು ಮನ್ಸಿಗೆ ಏನು ತಪ್ಪಾಗಿ ಅನಿಸಿಲ್ಲ, ಅಯ್ಯೋ ನಾವು ಇಟ್ಟಿಲ್ವಲ್ಲ ಅಂತ. ಬಟ್ ಅವರು ಆ ಥರ ಇರೋವಾಗ ನಾವು ಮಾಡೋದು ಸರಿ ಬರೋದಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ದೇವರು ನನ್ನ ವ್ಯೂವರ್ಸ್ಗೆಲ್ಲರಿಗೂ ಆರೋಗ್ಯ, ಆಯಸ್ಸು, ಸಂಪತ್ತು ಕೊಡಲಿ ಅಂತ ಕೂಡ ಪ್ರಾರ್ಥನೆ ಮಾಡಿಕೊಂಡೆ. ನೆಕ್ಸ್ಟ್ ಬಂದು ಪ್ರತಿಯೊಬ್ಬರು ಮನಿ ಸೇವಿಂಗ್ ಮಾಡಿ ಹುಷಾರಾಗಿರಿ. ಏನಪ್ಪ ಇವತ್ತು ಕೂಡ ಈ ವಿಷಯ ಹೇಳ್ತಾಳಲ್ಲ ಅಂತ ಮಾತ್ರ ಬೇಜಾರು ಮಾಡ್ಕೋಬೇಡಿ. ಮನಿ ಇದ್ರೇ ಜೀವನ, ಜೀವನಕ್ಕೆ ದುಡ್ಡೇ ಆಧಾರ. ಯಾರಿಗ್ಯಾರೂ ಆಗೋದಿಲ್ಲ ಫ್ರೆಂಡ್ಸ್. ಇವಾಗ ಮಾತ್ರ ನಾನು ಹೇಳೋದು 100ಕ್ಕೆ 100 ಸತ್ಯವಾದ ಮಾತು, ಯಾರಿಗ್ಯಾರೂ ಆಗೋದಿಲ್ಲ. ನಮ್ಮ ಹುಷಾರಲ್ಲಿ ನಾವಿದ್ದರೆ ಮಾತ್ರನೇ ನಮ್ಮ ಜೀವನದ ಸರಿಯಾದ ಹಾದಿಯಲ್ಲಿ ನಾವು ಹೋಗೋಕ್ಕೆ ಸಾಧ್ಯ. ಹುಷಾರಾಗಿರಿ, ಮನಿ ಸೇವಿಂಗ್ ಮಾಡಿ, ಚುರುಕಾಗಿರಿ, ಟ್ಯಾಲೆಂಟಾಗಿರಿ. ಹೀಗಿದ್ದರೆ ಮಾತ್ರನೇ ನಾವು 1 to double ಹಣವನ್ನು ಸಂಪಾದಿಸೋದಕ್ಕೆ ಸಾಧ್ಯ. ಅದಕ್ಕೋಸ್ಕರನೇ ನಾನು ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಹಾಗೆ ಈವ್ನಿಂಗ್ ಆಗೋಯ್ತು. ಈವ್ನಿಂಗ್ ಆಗಿದ ತಕ್ಷಣ ಹಾಗೆ ರೆಡಿಯಾಗಿ ನನ್ನ ಫ್ರೆಂಡ್ಸ್ ಮನೆಗೆ ಹೋಗ್ತಾ ಇದ್ದೀನಿ.
ಏ ಏನು ಬೈಕೊಂತ ಇಲ್ಲಪ್ಪ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ, ನೀನ್ ನಿಧಾನ ಉಟ್ಕೊಂಬ.
ಇದು ಇನ್ನೊಂದು ಫ್ರೆಂಡ್ ಮನೆ. ಅವ್ರ ಮನೆಗೆ ಹೋಗಿ ಅವ್ರ ಮನೇಲಿ ಈ ಥರ ಕೂರಿಸಿದ್ದಾರೆ. ಸರಿ ಅಂತ ನಾನು ಹಾಗೆ ನೋಡಿಕೊಂಡು ಹಾಗೆ ವೀಡಿಯೋ ಮಾಡ್ಕೊಂಡು ಬಂದೆ. ನನ್ನ ಫ್ರೆಂಡ್ ಹೆಸರು ಸಂಗೀತ ಅಂತ. ಅವ್ರ ಮನೆಗೆ ಹೋಗಿ ನೆಕ್ಸ್ಟು ತುಂಬ ಮನೆಗೆ ಹೋದೆ, ಬಟ್ ಅಲ್ಲೆಲ್ಲ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ಲ. ನನ್ನ ಪ್ರೀತಿಯ ಸ್ನೇಹಿತರ ಮನೆಗೆ ಮಾತ್ರ ನಾನು ವೀಡಿಯೋ ಮಾಡಿದೆ. Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ದೀನಿ ಅರ್ಶಿನ ಕುಂಕುಮ ತಗೊಳ್ಳೋಕ್ಕೆ. ನಮ್ಮ ಫ್ರೆಂಡ್ ಯಾವ ಥರ ಕೂರಿಸಿದ್ದಾರೆ ಅಂತ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಹಾಗೆ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀನಿ. ನಾನು ನೋಡಿದ ತಕ್ಷಣ ಫುಲ್ ಎಕ್ಸೈಟ್ಮೆಂಟ್ ಆಗೋದ್ಲು, ಫುಲ್ ಖುಷಿ ಆಗೋದ್ಲು. ಸರಿ ಅಂತ ಹಾಗೆ ಅವ್ರ ಮನೆಗೆ ಹೋಗಿ ಅವ್ರು ಯಾವ ಥರ ಕೂರಿಸಿದ್ದಾರೆ ಅಂತ ತೋರಿಸ್ತೀನಿ ನೋಡಿ. ತುಂಬ ಚೆನ್ನಾಗೇ ಮಾಡ್ತಾರೆ, ವರ್ಷ ವರ್ಷ ಕೂರಿಸ್ತಾಳೆ. ಬಟ್ ಈ ವರ್ಷ ನಾನು ಮಾಡಬೇಕು ಅಂತ ಆಸೆ ಇತ್ತು, ಬಟ್ ಕಾರಣಾಂತರದಿಂದ ಮಾಡೋಕ್ಕಾಗಿಲ್ಲ. ಹೆಲ್ತ್ ಅವ್ರಿಗೆ ಇಶ್ಯೂಸ್ ಇರೋದ್ರಿಂದ ನಾವು ಮಾಡಿದ್ರೆ ತಪ್ಪಾಗುತ್ತೆ ಅಂತ ಮಾಡೋಕ್ಕೋಗಿಲ್ಲ. ಬಟ್ ಚೆನ್ನಾಗಿದೆ. ವರಮಹಾಲಕ್ಷ್ಮಿ ಎಷ್ಟು ಸೂಪರಾಗಿ ಕೂರಿಸಿದ್ದಾಳೆ ಅಂದರೆ ಅಮೇಝಿಂಗ್. ನನಗಿಷ್ಟ ಆಯಿತು. ನೀಟಾಗಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾಳೆ. ನನಗೆ ಅದು ತುಂಬ ಇಷ್ಟ ಆಯಿತು. ಸೂಪರ್. ನಿಮ್ಗೆ ಇಷ್ಟ ಆಗಿದರೆ ಕಮೆಂಟ್ಸಲ್ಲಿ ತಿಳಿಸಿ. ನನ್ನ ಏನು ಹೇಳ್ತಾರೆ ಅಂದರೆ, ನಾನು ತುಂಬ ಕ್ಲೋಸ್ ಫ್ರೆಂಡ್. ಕ್ಲೋಸ್ ಫ್ರೆಂಡ್ ಅಂದರೆ ಅಷ್ಟೊಂದು ನನ್ನ ಕಂಡ್ರೆ ಅವಳಿಗೆ ಇಷ್ಟ, ಅವಳ ಕಂಡ್ರೆ ನನಗೂ ತುಂಬ ಇಷ್ಟ. ಆ ಥರ ನಾವು ತುಂಬ ಕ್ಲೋಸ್. ಆ ಥರ ಇದು ಅವ್ರ ಮನೆ, ಅದು ಅವ್ರ ಮಗ. ಸರಿ, ಅವ್ರ ಹಸ್ಬೆಂಡ್ ಒಳಗಡೆ ಇದ್ದಾರೆ ನೋಡಿ ಫ್ರೆಂಡ್ಸ್. ನೆಕ್ಸ್ಟ್ ಬಂದು ತುಂಬ ಚೆನ್ನಾಗಿ ಮಾಡಿದ್ರು. ರಾತ್ರಿ 2 ಗಂಟೆವರೆಗೂ ಎಲ್ಲ ಕ್ಲೀನಾಗಿ ಅಲಂಕಾರ ಎಲ್ಲ ಮಾಡಿ ಆಗಿ ಬೆಳಗ್ಗೆ ಮತ್ತೆ 4 ಗಂಟೆಗೆ ಎದ್ದು ಅಡುಗೆಗಳೆಲ್ಲ ಮಾಡಿ ಎಲ್ಲ ಮಾಡಿದ್ದಾರೆ. ನೇಮ ನಿಷ್ಠೆಗಳಿಂದ ಮಾಡಬೇಕಾಗುತ್ತೆ. ಸ್ವಲ್ಪ ಬೈ ಮಿಸ್ಟೇಕ್ ಆಯಿತು ಅಂದರೆ ಕೂಡ ಪ್ರಾಬ್ಲಮ್ ಆಗಿಬಿಡುತ್ತೆ. ಅದಕ್ಕೆ ಹುಷಾರಾಗಿ ಎಲ್ಲ ಮಾಡಬೇಕು. ಇದು ನೆಕ್ಸ್ಟ್ ಬಂದು ಇನ್ನೊಂದು ಫ್ರೆಂಡ್ ಮನೆ. ಅಲ್ಲಿ ಬಂದು ನೋಡಿ ಎಷ್ಟು ಚೆನ್ನಾಗಿ ಸಿಂಪಲಾಗಿ ಇಟ್ಟಿದ್ದಾರೆ, ಬಟ್ ಆದ್ರೂ ಚೆನ್ನಾಗಿ ಕ್ಯೂಟಾಗಿದೆ.
உன் பிள்ளைக்கு பெருசா வைக்கணும் மாமி. அடுத்த மாசம் பூஞ்சு, அடுத்த வருஷம் பூஞ்சு வாங்கிட்டு வந்து 3 வருஷம் சிலையே வச்சுட்டோம்.
ಇದು ನನ್ನ ಇನ್ನೊಂದು ಫ್ರೆಂಡ್ ಮನೆ, ಅವರು ತುಂಬ ಕ್ಲೋಸ್ ನನಗೆ.
அடுத்த வருஷம் வைக்கலாம் அப்படின்னு சிலை அம்மா உன் கூடவே சுத்துதுடின்னு சொன்னே.
ನೀವು ವಿಡಿಯೋದಲ್ಲಿ ನೋಡಿರ್ತೀರ. ಅವ್ರ ಹೆಸರು ಬಂದು ಮಂಜುಳಾ ಅಂತ. ಇದು ಅವ್ರ ಮನೇಲಿ ಚಿಕ್ಕದಾಗಿ ಸಿಂಪಲಾಗಿ ಇಟ್ಟಿದ್ರು, ಬಟ್ ಕ್ಯೂಟಾಗಿ ಎಲ್ಲನೂ ಮಾಡಿದರು. ಬಟ್ ವಿಗ್ರಹ ಟೈಪಲ್ಲಿ ಚಿಕ್ಕದಾಗಿ ಇಟ್ಟಿದ್ದಾರೆ.
சொல்லாது.
ನೆಕ್ಸ್ಟ್ ಇಯರ್ ಬಂದು ದೊಡ್ಡದಾಗಿ ಇಡ್ತೀನಿ ಅಂತ ನನಗೆ ಹೇಳ್ತಾ ಇದ್ರು. ಓಕೆ ಅಂತ ಹೇಳಿದೆ.
எப்ப யார் வானா வானான்றாங்களோ அவங்க கிட்ட தான் கடவுளும் இருப்போம்.
ಓಕೆ ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. See you next video. Bye.